ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ತಂಗಿಗೆ ಶಾಪಿಂಗ್ ಮಾಡ್ಕೊಂಡ್ ಬಂದಿವಿ. ಸೊ ಏನೆಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದಿವಿ ಅಂತ ಹೇಳಿ ಇವತ್ತಿನ ಡೇ ವ್ಲಾಗ್ನಾಗ ಶೇರ್ ಮಾಡ್ಕೊಂತೀನಂತ. ಸೊ ಬರ್ರಿ, ನಿನ್ನೆ ಏನು ತಗೊಂಡಿದ್ರ, ಫಸ್ಟು ಟಿ ಶರ್ಟನ್ನು ಶಾಪಿಂಗ್ ಮಾಡಿದ್ದು. ಸೊ ನೋಡ್ತಾರೆ, ಈ ರೀತಿಯಾಗಿರೋವು ಡೈಲಿ ವೇರ್ಗೆ ಬೇಕಕ್ಕ ಟಿ ಶರ್ಟ್ ಅಂತಂದು. ಸೊ ಇದೊಂದು ಗ್ರೀನ್ ಕಲರ್, ಪಿಸ್ತಾ ಗ್ರೀನ್ ಕಲರ್ ಟಿ ಶರ್ಟ್ ತಗೊಂಡೈತಿ. ಅಂಡ್ ಇದೊಂದು ವೈಲೆಟ್ ಕಲರ್ ಒಂದು ಟಿ ಶರ್ಟ್. ಅಂಡ್ ಅದ್ರ ಜೊತೆಗೆ ಪ್ಲಾಜೋ ಪ್ಯಾಂಟ್ ಬೇಕಾ ಅಥವಾ ಧೋತಿ ಪ್ಯಾಂಟ್ ಬೇಕಾ ಅಂತಂದು ಕನ್ಫ್ಯೂಸ್ ಆಯ್ತು. ಸೊ ಪ್ಲಾಜೋ ಪ್ಯಾಂಟ್ ಬೆಟರ್ ಅಂತಂದು, ಯಾಕಂದ್ರೆ ಧೋತಿ ಪ್ಯಾಂಟ್ ಜಗ್ಸಲ್ ಹಾಕೊಂಡಿ,
ನೀನು ದೋತಿ ಅದ ಮನ್ಯಾಗ.
ಧೋತಿ ಪ್ಯಾಂಟ್ ಅಂಕರ್ ಸುಮಾರು ಸಲ ಯೂಸ್ ಮಾಡ್ಯಾಳ. ಸೊ ಪ್ಲಾಜೋ ಪ್ಯಾಂಟ್ ಈ ಸಲ ಯೂಸ್ ಮಾಡ ಅಂತಂದು. ಸೊ ಈ ಟೈಪ್ ಪ್ಲಾಜೋ ಕೊಡ್ಸೇನಿ ನೋಡ್ರಿ.
ಜಲ್ದಿ
ಸೊ ಆ ಟಿ ಶರ್ಟ್ ಜೊತೆಗೆ ನೋಡ್ರಿ ಪ್ಲಾಜೋ ಪ್ಯಾಂಟ್ ಕೊಡ್ಸೇನಿ, ಹೆಂಗದು ಅಂತಂದು ಹೇಳ್ರಿ. ಇದೊಂದ್ ರೀತಿ ಚೆನ್ನಾಗಿರ್ತೈತಿ ಮತ್ತ ಭಾಳ ದಿನನೂ ಬಾಳಿಕೆ ಬರ್ತೈತಿ. ತಂಗಿಗೆ ಏನಂದ್ರ ಬಟ್ಟೆಗಳು ಬಾಳಿಕೆನ ಬರಂಗಿಲ್ಲ ನೋಡ್ರಿ, ಜಲ್ದಿ ಒಂದು ಮೂರ್ ತಿಂಗಳನ್ನ ಆರ್ ತಿಂಗಳನ್ನ ಹರ್ಕೊಂಡ ಬಿಡ್ತಾವ. ಸೊ ಹಂಗಾಗಿ ಇವು ಸ್ವಲ್ಪ ಬಾಳಿಕೆ ಬರ್ತಾವ ಅಂತಂದು ಕೊಡ್ಸೇನಿ. ನೋಡ್ಬೇಕು ಇವ್ನ ಎಷ್ಟು ದಿನ ಇಟ್ಕೊಂತಾವ ಅಂತಂದು.
ನನಗೆ ಎಷ್ಟ ಕ್ವಾಲಿಟಿ ಅರ್ಬಿ ಕೊಡ್ಸಿದ್ರ ನೀ ತಾಕಿನ ಬರೋದಿಲ್ಲ ಯಾಕೆ ನೋಡಕ್.
ಹ್ಮ್ ತಾಕಿನ ಬರಂಗಿಲ್ಲ ಹೇಳ್ತೀನಿ ನೋಡ್ ನಾನು. ಸೊ ಇದೊಂದು ಅದು ಇದಕ್ಕಿಂತ ಸ್ವಲ್ಪ ಇದು ಕ್ವಾಲಿಟಿ ಚೆನ್ನಾಗೈತಿ. ಇದು ಗ್ರೇ ಕಲರ್, ಇದು ಬ್ಲ್ಯಾಕ್ ಅಲ್ಲ, ಮತ್ತೆ ನಾವು ಬ್ಲ್ಯಾಕ್ ಯೂಸ್ ಮಾಡಂಗಿಲ್ಲ.
ಹ್ಮ್
ಇದು ಗ್ರೇ ಕಲರ್. ನನಗೆ ಇದು ಬಹಳ ಇಷ್ಟ ಆಯ್ತು. ಬಟ್ ಕ್ವಾಲಿಟಿ ಒಳಗ ಇದು ಒಂದ ಪೀಸ್ ಇತ್ತು ನೋಡ್ರಿ. ಇದ ಕ್ವಾಲಿಟಿ ಒಳಗೆ ಇನ್ನೊಂದು ತಗೋಬೇಕು ಅಂತಂದ್ರ ಸೊ ಅದೊಂದು ಪ್ಲೇನ್ ತಗೊಂಡೈತಿ, ಮತ್ತೆ ಇದೊಂದು ಪ್ರಿಂಟೆಡ್ ಪ್ಲಾಜೋ ತಗೊಂಡೈತಿ. ಇದು ಒಂದ್ ರೀತಿ ಕ್ರಶ್ ಟೈಪ್ ಐತಿ ನೋಡ್ರಿ, ಚೆನ್ನಾಗೈತಿ. ಇದನ್ನು ಕೂಡ ಬಾಳಿಕೆ ಬರ್ತೈತಿ, ನೋಡೋಣ ಎಷ್ಟು ದಿನ ಇಟ್ಕೊಂತಾನ ಅಂತಂದು. ಇದು ಅದಕ್ಕೆ ಇದು ಸ್ವಲ್ಪ ಲೋ ಐತಿ ಕ್ವಾಲಿಟಿ ಅಷ್ಟ, ಆದ್ರೆ ಇದನ್ನು ಚೆನ್ನಾಗೇನ ಐತಿ, ಹಂಗೆಲ್ಲ ಏನಿಲ್ಲ. ಸೊ ಇವು ಇವು ಡೈಲಿ ವೇರು ಟಿ ಶರ್ಟ್ ಮತ್ತೆ ಪ್ಲಾಜೋ. ಮತ್ತೆ ಇನ್ನೊಂದ್ ಎರಡು ಜೊತೆ ಕೊಡ್ಸಿದ್ನಲ್ಲ,
ಇಲ್ಲ
ಅಂಡ್ ಒಂದೆರಡು ಜೊತೆ ಟಾಪು ಮತ್ತು ಲೆಗಿನ್ಸ್ ಕೊಡ್ಸೀನಿ. ಎರಡು ಲೆಗಿನ್ಸ್, ಒಂದು ಗ್ರೇ ಕಲರ್ ಟಾಪ್ ಕೊಡ್ಸೇನಿ ನೋಡ್ರಿ. ಹ್ಮ್ ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಅದಾವ, ಮಸ್ತ್ ಅದಾವ ಅಂತಂದು ಹೇಳ್ಬೋದು. ಸೊ ಇದು ಅಂಕರ ಭಾಳ ಸಿಕ್ಕಾಪಟ್ಟೆ ಭಾಳ ಇಷ್ಟ ಐತಿ, ಇದು ಚೆನ್ನಾಗೈತಿ. ಡೈಲಿ ವರ್ಗಂತೂ ರಫ್ ಅಂಡ್ ಟಫ್ ಆಗಿ ಯೂಸ್ ಮಾಡ್ಬೋದು. ಎಲ್ ಸೈಜ್ ತಗೊಂಡೈತಿ ನೋಡ್ರಿ. So white colour embroidery work ಬಂದೈತಿ. ಇವಕ್ಕೆ ಎಷ್ಟೆಷ್ಟು ಕೊಟ್ವಿ ಏನೋ ಗೊತ್ತಿಲ್ಲ, ಇವನ್ನ ಅವು ನನಗೂ ನೆನಪ ಇಲ್ಲ.
ನೆನಪಾಯಿಲ್ ನೋಡಕ್ಕ.
ಬಟ್ ಏನಂದ್ರೆ ನನಗಿದು ಕರೆಕ್ಟ್ ಆಗ್ತೈತಿ ಲೆಂತ್ ಎಲ್ಲ. ತಂಗಿಗೆ ಭಾಳ ಅಂದ್ರೆ ಭಾಳ ಲೆಂತ್ ಜಾಸ್ತಿ ಆಗತ್ತೆ, ಕಟ್ ಮಾಡ್ಕೊಂಡು ಆಲ್ಟ್ರೇಷನ್ ಮಾಡ್ಕೊಂತಾಳ ಅಂತ. ನಾವು ಮಾಡ್ಕೊಂತಾಳ, ಹೆಂಗ್ ಮಾಡ್ಕೊಂತಾಳ ಗೊತ್ತಿಲ್ಲ. ಅಂಡ್ ಇದೊಂದು ಯೆಲ್ಲೋ ಕಲರು. ಸೊ ಇದು ಡೈಲಿ ವೇರ್ಗೆ ಅಂತಾನ ಕೊಡ್ಸೇನಿ, ಏನ್ ಡೈಲಿ ವೇರ್ ಹಾಕೊಂತಾಳ ಏನ್ ಬಿಡ್ತಾಳ ಗೊತ್ತಿಲ್ಲ. ಡೈಲಿ ವೇರ್ಗೂ ಯೂಸ್ ಮಾಡ್ಬೋದು, ಹಿಂಗೆಲ್ಲಾದ್ರೂ ಔಟ್ ಸೈಡ್ ಹಿಂಗೆ ಏನಾದ್ರು ಹೋಗ್ತೀವಿ ಅಂತಂದ್ರೆ ಅವಾಗೂ ಯೂಸ್ ಮಾಡ್ಬೋದು ನೋಡ್ರಿ.
पतंग को कैसे उड़ाते हैं?
ಚೆನ್ನಾಗಿರೋವನ್ನ ಕೊಡ್ಸೇನಿ.
पतंग को कैसे उड़ा
ಸೊ ಇದು ಹೆಂಗೈತೆ ಅಂತಂದು ಹೇಳ್ರಿ. ಇದು ನನಗೆ ಇಷ್ಟ ಆಯ್ತು ಬಿಚ್ಚಿ ಹೇಳ್ಬೇಕಂತಂದ್ರೆ ಯೆಲ್ಲೋ ಕಲರ್ ಟಾಪ್. ಇದ್ರ ಜೊತೆಗೆ ಇನ್ನೊಂದು ಬೇರೆ ಕಲರ್ ಇತ್ತು, ಸೊ ನಾ ತಗೋಬೇಕು ಅಂತಂದೆ. ನೆಕ್ಸ್ಟ್ ಯಾವಾಗಾದ್ರೂ ಹೆಂಗಿದ್ರು ದೀಪಾವಳಿ ನೆಕ್ಸ್ಟ್ ಶಾಪಿಂಗ್ ಮಾಡ್ತಿದ್ರಲ್ಲ, ಸೊ ಅವಾಗ ತೊಗೊಂಡ್ರಾಯ್ತು. ಮತ್ತು ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ಬಂದಿರ್ತವು, ಸೊ ಅವಾಗ ತೊಗೊಂಡ್ರಾಯ್ತು ಅಂತೇಳಿ ಆಸೆಪಟ್ಟು ಬಂದೆ ನೋಡ್ರಿ. ನೆಕ್ಸ್ಟ್ ಒಂದು ನಾಲ್ಕು ಜೊತೆ ಶಾಪಿಂಗ್ ಆದ್ಮ್ಯಾಗ ಹಂಗ ನೋಡಕಂತಿದ್ವಿ.
ಇದು ನಂಗೆ
ಸೊ ಇದೊಂದು ಹಂಗ ಇಷ್ಟ ಆಯ್ತು, ಇದೊಂದು ಟೈಪ್ ತಂಗಿ ಕೊಡ್ಸೋಣ ಅಂತೇಳಿ ಕೊಡ್ಸೇನೆ ನೋಡ್ರಿ.
पतंग को कैसे उड़ाते हैं?
ಒಂಥರ ಫ್ಯಾನ್ಸಿ ಟಾಪ್ ಇದು.
पतंग को कैसे उड़ाते हैं?
ತಂಗಿಗೆ ಇಷ್ಟ ಆಗೈತೆ ಎಲ್ಲೋ ಗೊತ್ತಿಲ್ಲ, ನನಗಂತೂ ಇಷ್ಟ ಆಯ್ತು, ನನಗಂತೂ ಇಷ್ಟ ಆಯ್ತು ನೋಡ್ರಿ. ಕೇಳ್ಬಿಟ್ಟನ ಕೊಡ್ಸಿದೆ, ಹಾಕೋ ಅಂತೇನ ಇಲ್ಲ ಅಂತೇಳಿ ಆಯ್ತಾ ಹಾಕೋ ಅಂತ ನನ್ನಿಂದನ ಕೊಡ್ಸೆ ನೋಡ್ರಿ. ಮತ್ತೆ ತಗೊಂಡು ಮುಲಿಗಿಡೋದು ಬೇಡ ಅಂತಂದು, ಮುಲಿಗೇನಿಲ್ಲ ಅನ್ವಿತದಳ ನಾನು ಅದೀನಿ, ಯಾರು ಬೇಕಿದ್ರು ಹಾಕ್ಕೋಬೋದು ಈಕೆ ಒಲ್ಲೆ ಅಂತಂದ್ರ. ಚೆನ್ನಾಗೈತಿ ನೋಡ್ರಿ. ಬಟ್ ಇದು ನೋಡಿದ್ರ ಅವಾಗ ಇಷ್ಟ ಆಗತ್ತಾನ ಇಲ್ಲ ಅಂತ ಅನ್ಸುತ್ತೆ ನನಗೆ.
ಏನ
ನನಗಂತೂ ಇಷ್ಟ ಆಗೈತಿ. ನಿನಗೆ ಇಷ್ಟ ಆಗೈತಿಲ್ಲ ಇದು?
ನಂಗೆ ಇಷ್ಟ ಆಗೈತಿ.
ಚೆನ್ನಾಗೈತಿ ನೋಡ್ರಿ. ಹಿಂದ ಟ್ಯಾಗ್ನು ಐತಿ, ಕಟ್ಕೋಬಹುದು ಫಿಟ್ಟಿಂಗ್ ಇಲ್ಲ ಅಂತಂದ್ರ. ಸೊ ವೇರ್ ಮಾಡಿದಾಗ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಸೊ ಇವಾಗ ಅಷ್ಟು ಚೆನ್ನಾಗಿಲ್ಲ ಅಂತೇಳಿ ಅನಿಸ್ತೈತಿ, ಆದ್ರ ಹಾಕೊಂಡಾಗ ಮಾತ್ರ ಸೂಪರ್ ಆಗಿ ಕಾಣ್ತೀವಿ ಅಂತಂದು ಹೇಳ್ಬೋದು. ನೋಡ್ರಿ ಫ್ರೆಂಡ್ಸ್, ಟಾಪ್ ಅಂದ್ರೆ ಈ ರೀತಿಯಾಗಿ ಐತಿ ನೋಡ್ತಾ ಇರ್ಬೋದು. ಹಾಕೊಂಡಾಗ ಚೆನ್ನಾಗಿ ಕಾಣಿಸ್ತೈತಿ. ಹಿಡ್ಕೊ ಚೆನ್ನಾಗಿ ಕಾಣಿಸುತ್ತ ನೋಡ್ಬೇಕು ಯಾವಾಗ ಹಾಕೊಂತ ಏನೋ. ಫಿಟ್ಟಿಂಗ್ ಎಲ್ಲ ಮಾಡಿ ಸ್ವಲ್ಪ ಆಲ್ಟ್ರೇಷನ್ ಮಾಡೋದೆಲ್ಲ ಇರ್ತಾವ ಟಾಪು. ಅಂಡ್ ಅದೇ ರೀತಿ ಸೇಮ್ ಟಾಪ್ ತಗೊಂಡೈತಿ ನೋಡ್ರಿ, ಜೋಡಿ ಟಾಪು. ಸೊ ನೋಡ್ತಿರ್ಬೋದು, ಹಿಡ್ಕೊ ಸೇಮ್ ಟಾಪು. ಇದು ಯಾರಿಗೆ ಅಂತಂದ್ರ ನಮ್ಮ ಅನ್ವಿತಾಗ ನೋಡ್ರಿ. ಯಾಕಂತಂದ್ರ ಇದೇ ರೀತಿ ನನ್ನ ಶಾಪ್ ಹೋದ ವರ್ಷ ದೀಪಾವಳಿ ಟೈಮ್ನೇ ತಗೊಂಡಿದ್ನಲ್ಲ, ಅದನ್ನ ನೋಡಿ ಮಮ್ಮಿ ಇಂಥ ಟಾಪ್ ನನಗೂ ಬೇಕು ಅಂತ ಡ್ರೆಸ್ ಅಂತಂದ್ ಹೇಳಿದ್ಲು. ತಂಗಿಗ್ ತಗೊಂಡು ಸ್ವಲ್ಪ ಮುಂದ್ ಬಂದಿದ್ವಿ, ಸ್ವಲ್ಪ ಅಂದ್ರು ಸ್ವಲ್ಪ ಬಾಳ ದೂರನ ಬಂದಿದ್ವಿ. ಅವಾಗ ನೆನಪಾಯ್ತು ಅನ್ವಿತಾ ಹೇಳಿದ್ದು. ಸೊ ಈಗ ಹೆಂಗಿದ್ರು ತಂಗಿಗೆ ತಗೊಂಡ್ ಟೈಮ್ನಾಗ ಟಾಪ್ ಕಂಡೈತಲ್ಲ, ಈಗ ತಗೊಂಡ್ರದು ಚೆನ್ನಾಗೈತಿ ಅಂತೇಳಿ ಸೊ ತಗೊಂಡ್ಬಂದೆ ನೋಡ್ರಿ. ಅನ್ವಿತಾಗ ತಂಗಿ ಶಾಪಿಂಗ್ ಜೊತೆಗೆ ಅನ್ವಿತಂದು ಶಾಪಿಂಗ್ ಆಯ್ತು. ಸೊ ಇದ್ರ ಜೊತೆಗೆ ಲೆಗಿನ್ಸ್ ತಗೊಂಡೈತಿ. ಲೆಗಿನ್ಸ್ ಹಾಕೋಬಹುದು, ಬೇಕಿದ್ರೆ ಹಂಗಾನು ವೇರ್ ಮಾಡ್ಬೋದು. ಅನ್ವಿತಾ ನೋಡು, ನಿನ್ ಫೇವ್ರೇಟ್ ಕಲರ್
ನನ್ನ ಫೇವ್ರೇಟ್ ಕಲರ್ ಮಮ್ಮಿ, ನಿಂದು ಡ್ರೆಸ್ ಬ್ಲೂ ಕಲರ್ ಐತೆ.
ಅದಕ್ಕ ತಗೊಂಡಿ, ಈ ಕಲರ್ ಅಂತನ ತಗೊಂಡೆ, ನಂದು ನಿಂದು ಮ್ಯಾಚಿಂಗ್ ಆಗತ್ತ ಅಂತೇಳಿ.
ಹ್ಮ್
ನೋಡು, ಚಿಕ್ಕಮ್ಮನ್ ಶಾಪಿಂಗ್ ಜೊತೆಗೆ ನಿಮ್ದುನು ಶಾಪಿಂಗ್ ಆಯ್ತು. ಚಂದೈತಿ.
ಹ್ಮ್
ಹಾಕೊಂಡಾಗ ಚೆನ್ನಾಗಿ ಕಾಣತ್ತೆ ಆಕ್ಚುಲಿ, ಇವಾಗ ಅಷ್ಟೊಂದು ಲುಕ್ ಇರಲ್ಲ. ಅಂಡ್ ಇದೊಂದು ತಂಗಿಗೆ ತಗೊಂಡೆ ನೋಡ್ರಿ, ಇದೊಂದು ಚೆನ್ನಾಗಿರೋದು ಕೊಡ್ಸೋಣ ಅಂತಂದು ಕೊಡಿಸ್ದೆ.
ಇದು ನನಗ.
ಅವ ಊರಿಂದ ಬರ್ಬೇಕಾದ್ರನ ರೊಕ್ಕ ಕೊಟ್ಟು ಕಳ್ಸಿದ್ಲು, ತಂಗಿಗೆ ಡ್ರೆಸ್ ಕೊಟ್ಟು ಕಳ್ಸ ಅಂತಂದು. ಸೊ ಆ ದುಡ್ಡೊಳಗ ತಂಗಿಗೆ ಡೈಲಿ ವೇರ್ ಬಟ್ಟೆನೆಲ್ಲ ಕೊಡ್ಸಿದೆ. ಸೊ ಇದೊಂದು ಚೆನ್ನಾಗಿರೋದು ಫಂಕ್ಷನ್ಗೆ ಅದು ಕೊಡ್ಸಿದ್ರಾತು ಅಂತೇಳಿ ನಾನು ಕೊಡಿಸ್ದೆ ನೋಡ್ರಿ. ಸೊ ಹೆಂಗೈತೆ ಅಂತ ಹೇಳ್ರಿ. ಹೆಂಗೆ ಸುಮಿತ್ರ,
ಚಂದಾಗೈತಿ, ಮಸ್ತ್ ಐತಿ.
ಇಷ್ಟು ಡ್ರೆಸ್ ಒಳಗೆ ನಿನಗೆ ಯಾವ್ದು ಇಷ್ಟ ಆಯ್ತು?
ಅಷ್ಟು ಇಷ್ಟ ಆಗ್ಯಾವು.
ಅಷ್ಟು ಬಾಳ
ಭಾಳ ಅಂದ್ರೆ ಇದ ಇಷ್ಟ ಆಗ್ಯಾವ.
ಬಾಳ ಇದು ಇಷ್ಟ ಆಗೈತಿ, ಕರೆಕ್ಟ್ ಆಗತ್ತೆ
ಮತ್ತೆ ಅದು ಪಿಂಕ್ ಕಲರ
ನೋಡ್ರಿ, ಹಿಂಗತೆ ಕಾಣತ್ತ. ಇದು ಈ ಟಾಪ್ ಅಂತ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಇದ್ರ ಜೊತೆಗೆ ಇನ್ನೊಂದು ಟಾಪ್, ಇದಾಗ ಮೆರೂನ್ ಕಲರ್ನು ಅಲ್ಲ, ಒಂದ್ ಸ್ವಲ್ಪ ಲೈಟ್ ಮೆರೂನ್ ನೋಡ್ರಿ, ಅದು ಚೆನ್ನಾಗಿತ್ತು. ಅದಕ್ಕಿಂತ ಇದು ನನ್ಗೆ ಭಾಳ ಇಷ್ಟ ಆಯ್ತು. ಸೊ ನಾನು ತಗೋಬೇಕು ಅಂತ ಅನ್ಕೊಂಡೆ ಅದನ್ನ, ಬಟ್ ಸ್ವಲ್ಪ ಡ್ಯಾಮೇಜ್ ಆಗಿತ್ತು ಅದು, ಸ್ಟಿಚಸ್ ಅದೆಲ್ಲ ಬಿಚ್ಕೊಂಡಿತ್ತು. ಏನ್ ಬಿಡು ಯಾಕಂತಂದು ತಗೋಲಿಲ್ಲ ನೋಡ್ರಿ.
ಅಣ್ಣ
ನಾನು ತಂಗಿ ಇಬ್ರು ಒಂದೇ ತರ ಡ್ರೆಸ್ ಹಾಕೋಬೋದಾಗಿತ್ತು, ಚೆನ್ನಾಗಿತ್ತು.
ಅದು ಹೋಗಿತ್ತದ.
ಬಟ್ ಅದನ್ನ ತಗೋಲಿಲ್ಲ, ಬಟ್ ಬೇರೆ ತಗೊಂಡೆ ನೋಡ್ರಿ, ತೋರಿಸ್ತೀನಿ.
ತಗೋ.
ಸೊ ಆಕ್ಚುಲಿ ಇದನ್ನ ತಂಗಿಗನ ಕೊಡಿಸ್ಬೇಕು ಅಂತ ಅನ್ಕೊಂಡೆ, ಒಲ್ಲೆ ಅಕ್ಕ ಅಂತ ಅಂದ್ಲು. ಇದು ಹೆಂಗೈತೆ ಅಂತ ಹೇಳ್ರಿ. ಇದೊಂದ್ ರೀತಿ ಫ್ಯಾನ್ಸಿ ಟಾಪ್, ಇದು ಚಂದ ಐತಿ.
ಇದು ಮಸ್ತ್ ಐತಿ, ಇದು ಚಂದ ಐತಿ.
ಬಟ್ ತಂಗಿ ತಗೋ ಅಂತಂದ್ರ ಒಲೆ
ಇದು ಮತ್ತ ಚಿಕ್ಕಮ್ಮನ ಫೇಸ್ ಕಲರ್ನು ಒಂದ.
ಹ್ಮ್ ಕಲರ್ ಒಂದ ಆಗುತ್ತ. ಸೊ ಹಂಗಾಗಿ ನಾ ತಗೊಂಡ್ರಾಯ್ತು ಅಂತ ಹೇಳಿ ನಾ ತಗೊಂಡೆ ನೋಡ್ರಿ.
ಮತ್ ನಮಗೂ ಬರ್ತೈತದ
ಹಾ, ಅನಿತಾಗೂ ಬರ್ತೈತಿ.
Long frock.
ಹ್ಮ್
ನಂಗೆ ಲಾಂಗ್ ಫ್ರಾಕ್ ಹಾಕ್ತಾರೆ.
ವೇರ್ ಮಾಡಿದಾಗ ನೋಡ್ಬೇಕು ಹೆಂಗ್ ಕಾಣತ್ತ ಅಂತೇಳಿ. ಸೊ ಇದು ನನಗೆ ಒಂದ್ ರೀತಿ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಈ ರೀತಿ ಆಗೈತಿ ನೋಡ್ರಿ, ಗ್ರೇ ಕಲರ್ ಚೆನ್ನಾಗೈತಿ. ಸ್ಲೀವ್ಸ್ ಬಂದು ಈ ರೀತಿ ಐತಿ.
ಇಮ್ಮಿ ಇವತ್ತು ಗ್ರೇ ಕಲರ್ ಐತಿ ನವರಾತ್ರಿ ಥರ್ಡ್ ಡೇ.
ಹ್ಮ್ ಈ ರೀತಿ ಆಗೈತಿ ನೋಡ್ರಿ. ಫುಲ್ ಸ್ಲೀವ್ ಬರ್ತೈತಿ, ಮತ್ತ ಮೇಲೆ ಸ್ವಲ್ಪ ಅಂಬ್ರೆಲ್ಲ ಟೈಪ್ ಮಾಡ್ಯಾರ ಸ್ಲೀವ್, ಚೆನ್ನಾಗೈತಿ. ಇದಕ್ಕ ಬೆಲ್ಟ್ನು ಐತಿ ಸುಮಿತ್ರ, ಇದ್ರ ಬೆಲ್ಟ್ ಐತಿ ಇದ್ರದ್ದು.
ಹೌದು, ಬ್ಲ್ಯಾಕ್ ಐತಿ.
ಇಲ್ಲ ಇಲ್ಲ
ಹ್ಮ್ ಇಲ್ಲಿ ಬೆಲ್ಟ್ ಐತಿ
ಇಲ್ಲಿ ಐತಿ
ಎಲ್ಲ ಹಾಕೊಂಡದ
ಇದ್ರದನೆ, ಇದ್ರದ ಇದ್ರದ ಅನ್ಸುತ್ತ.
ಅದ್ರದ.
ಹ್ಮ್ ಇದ್ರದ ಅದು ಬೆಲ್ಟ್
ಇಲ್ಲಿ ಇಟ್ಟಿನಿ, ಇಟ್ಟಿದ್ನಿ ಅಲ್ಲಿ ಇಲ್ಲಿ
ಎಲ್ಲೈತ್ ನೋಡು.
ಅಲ್ಲಿ ಐತಿ ನೋಡು.
ಸೊ ಎಲ್ಲಾ ಟಾಪ್ ಎಲ್ಲಾ ಡ್ರೆಸ್ ಎಲ್ಲ ಹೆಂಗದ ಅಂತಂದ್ ಹೇಳ್ರಿ.
ಇಲ್ಲ ಇಲ್ಲ ಹಾಕೊಂಡದು.
ಹ್ಮ್ ಹಂಗ ಹಾಕೊಂಡದು ಹಿಂಗ ಚೆನ್ನಾಗಿತ್ತು, ನಂಗಂತೂ ಇಷ್ಟ ಆಯ್ತು. ತಂಗಿ ಶಾಪಿಂಗ್ ಜೊತೆಗೆ ನಂದು ಅನ್ವಿತಂದ್ರೂ ಶಾಪಿಂಗ್ ಆಯ್ತು ಅಂತ ಹೇಳ್ಬೋದು. ಮತ್ತ ದೀಪಾವಳಿ ಶಾಪಿಂಗ್ ಮಾಡ್ಬೇಕಾರ ಮತ್ತೊಂದ್ ಜೊತೆ ಏನಾದ್ರು ತಗೋಬೇಕು ಅಂತ ಅನ್ಸಿದ್ರ ತಗೊಂತೀವಿ. ಅಂಡ್ ಈಗ ನೆನಪಾಯ್ತು ನೋಡ್ರಿ, ನೀವೆಲ್ಲರೂ ಪ್ರೈಸ್ ಕೇಳ್ತೀರಿ ಯಾವ ಟಾಪಿಗೆ ಎಷ್ಟೆಷ್ಟು ರೊಕ್ಕ ಅಂತೇಳಿ. ಸೊ ನೋಡ್ತಿರೋಂಥ ವ್ಯೂವರ್ಸ್ಗೂ ಯೂಸ್ ಆಗ್ತೈತಿ, ಅವರು ಶಾಪಿಂಗ್ ಅದು ಹೋಗ್ತಾರಲ್ಲ. ಸೊ ಹಂಗಾಗಿ ಈ ಟಾಪಿಗೆ ಒಂದು ನೋಡ್ರಿ ನೈನ್ ಫಿಫ್ಟಿ ರುಪೀಸ್ ಈ ಟಾಪ್ಗೆ.
ಇದಕ್ಕೂ ಸೇಮ್.
ಸೊ ಇದಕ್ಕೂ ಸೇಮ್. ನನಗೆಲ್ಲದಕ್ಕಿಂತ ಜಾಸ್ತಿ ಇಷ್ಟ ಆಗಿದ್ದು ಅಂತಂದ್ರ ಈ ಟಾಪು ಮತ್ತ ಈ ಟಾಪ್.
ನಂದು
ಈ ಟಾಪ್ ಒಳಗೆ ಯಾವ್ದು ಜಾಸ್ತಿ ಇಷ್ಟ ಆಯ್ತು ಅಂತ ಕೇಳಿದ್ರೆ ಈ ಟಾಪ್ ಇಷ್ಟ ಆಯ್ತು ನೋಡ್ರಿ. ಈ ಟಾಪಿಗೆ ಬಂದು ಅನ್ವಿತಾಗ ಮತ್ತ ತಂಗಿಗೆ ತಗೊಂಡೈತಲ್ಲ,
ಮಮ್ಮಿ, ಇದು ನಂದೈತ್ ನಾನು.
ಸೊ ಈ ಟಾಪ್ಗೆ ತ್ರೀ ಫಿಫ್ಟಿ ರುಪೀಸ್ ನೋಡ್ರಿ. ಸ್ವಲ್ಪ ಕಡಿಮೆ ಮಾಡಿ ಒಂದ್ ಇಪ್ಪತ್ತು ರೂಪಾಯಿ ಕಮ್ಮಿ ಮಾಡಿಸಿದೆ, ತ್ರೀ ತರ್ಟಿ ರುಪೀಸ್. ಅಂಡ್ ಇನ್ನ ಟೀ ಶರ್ಟ್ ಅವೆಲ್ಲ ಟೂ ಹಂಡ್ರೆಡು, ಒಂದೊಂದು ಟೂ ಫಿಫ್ಟಿ. ಸೊ ಈ ರೀತಿ. ಇನ್ನ ಇನ್ನೂ ಎರಡು ಡೆಲಿವರಿಗೆ ಅಂತ ಟಾಪ್ ಕೊಡ್ತೀನಲ್ಲ, ಅವು ಬಂದು ತ್ರೀ ಹಂಡ್ರೆಡ್ ರುಪೀಸ್. ಸೊ ಇಷ್ಟೇ ನೋಡ್ರಿ. ಸೊ ಓಕೆ ಫ್ರೆಂಡ್ಸ್, ನೋಡಿರಲ್ಲ, ತಂಗಿ ಜೊತೆಗೆ ನಮಗೂ ಭರ್ಜರಿಗೆ ಶಾಪಿಂಗ್ ಆಯ್ತು ಅಂತ ಅಂದು ಹೇಳ್ಬೋದು. ಏನಿಲ್ಲ ಅಂದ್ರು ತಂಗಿಗೆ ಆ ಜೊತೆ ಡ್ರೆಸ್ ಶಾಪಿಂಗ್ ಆಗೈತೆ ನೋಡ್ರಿ. ತಂಗಿಗೆ ಯಾಕಂದ್ರ ಬಾಳ ಅಷ್ಟೊಂದು ಡ್ರೆಸ್ ಇಲ್ಲ, ಒಂದು ಎರಡನ ಮೂರ್ ಜೊತೆ ಅಷ್ಟ ಅದಾವಲ್ಲ. ಹೊರಗೆಲ್ಲರ ಊರಿಗೆ ಬಂದ್ರೆ ಹಿಂಗ್ ಹಾಕೊಳಕ ಡೈಲಿವರೆಗೆ ಒಂದ್ ಎರಡ್ ಜೊತೆ, ಜಾಸ್ತಿ ಬಟ್ಟೆಗಳದಲ್ಲಿ ಇಟ್ಕೊಳಂಗಿಲ್ಲ ಹಳ್ಳಿ ಸೈಡ್.
ಹ್ಮ್ ಎರಡು ಜೊತೆ.
ಸೊ ನಾನಾ ಇರ್ಲಿ ಅಂತ ಹೇಳಿ ಆ ಜೊತೆ ಡ್ರೆಸ್ ಕೊಡ್ಸೇನಿ. ನಮ್ ತಂಗಿದು ಫುಲ್ ಖುಷಿ ಆಗ್ಯಾಳ ಅಂತ ಅನ್ಸುತ್ತ.
ಹ್ಮ್
ಸೊ ತಂಗಿ ಜೊತೆಗೆ ನಾವು ಮಸ್ತ್ ಭರ್ಜರಿ ಶಾಪಿಂಗ್ ಮಾಡ್ಕೊಂಡ್ವಿ. ಹಂಗ ನೋಡದ್ನ ನೋಡಿದಾಗ ಅನ್ವಿತಾಗನು ಒಂದ್ ಟಾಪ್ ತಗೊಂಡೈತೆ ಅಂತ ಇಷ್ಟ ಆಯ್ತು ಅಂತೇಳಿ ತಗೊಂಡೆ. ಹೆಂಗಿದ್ರು ನೆಕ್ಸ್ಟ್ ದೀಪಾವಳಿ ಶಾಪಿಂಗ್ ಮಾಡ್ಬೇಕಲ್ಲ ಅಂತಂದು. ಅಂಡ್ ತಂಗಿಗೆ ಲಾಂಗ್ ಟಾಪ್ ತಗೊಂಡುವಾಗ ಸೊ ನಮಗೂ ಇಷ್ಟ ಆಯ್ತು, ಅದ್ರ ಜೊತೆಗೆ ತಗೋಬೇಕು ಅಂತಂದ್ರ ಸೊ ಸ್ವಲ್ಪ ಡ್ಯಾಮೇಜ್ ಆಗಿರೋದ್ರಿಂದ ತಗೊಳಕ್ ಆಗ್ಲಿಲ್ಲ. ಅದು ಬಿಟ್ಟು ಮತ್ತೆ ಈ ಗ್ರೇ ಕಲರ್ ಟಾಪ್ಸ್ ನ ತಗೊಂಡೆ ನೋಡ್ರಿ. ಸೊ ಈ ರೀತಿಯಾಗಿತ್ತು ತಂಗಿ ಶಾಪಿಂಗ್ ಬ್ಲಾಗ್. ಎಲ್ಲ ಹೆಂಗದ ಡ್ರೆಸ್?
ಮಸ್ತ್ ಚಂದ.
ಚಂದ ಅದಾವು, ಖುಷಿ ಆಯ್ತಾ?
ಖುಷಿ ಆಯ್ತು ನೋಡಿ ಫ್ರೆಂಡ್ಸ್. ನಿನ್ನೆ ನಮ್ಮ ಅಕ್ಕ ಮಸ್ತ್ ಶಾಪಿಂಗ್ ಮಾಡ್ಸಿದ್ಲು. ನಂಗಂಕ ಭಾಳ ಖುಷಿ ಆಯ್ತ. ಆರ್ ಜೊತೆ ಕೊಡ್ಸ್ಯಾಳ. ಭಾಳ ಅಂದ್ರ ಭಾಳ ಖುಷಿ ಆಗೈತಿ. ಎಲ್ಲ ಡ್ರೆಸ್ ಇಷ್ಟ ಆಗ್ಯಾವ್ರಿ ನನಗ.
ಇವತ್ತಿನ ಈ ಡೇ ಬ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಶಾಪಿಂಗ್ ಬ್ಲಾಗ್ ಏನೆಲ್ಲ ತಂಗಿಗೆ ಶಾಪಿಂಗ್ ಮಾಡೈತಿ ಅಂತಂದು ಈ ಬ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ.
ಮಮ್ಮಿ.
I hope ಈ ಬ್ಲಾಗು ಸ್ವಲ್ಪನಾದ್ರೂ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್.
ಹಾಂ.